ಅರ್ಚಕತನ ಎನ್ನುವುದು ವೇದಾಧ್ಯಯನ ಮಾಡಿದವರ ಕರ್ತವ್ಯ. ಅದನ್ನು ನಿಷ್ಠೆಯಿಂದ ನಿರ್ವಹಿಸುವುದು ಕಠಿಣ. ಆದರೂ ಭಕ್ತರ ಕಲ್ಯಾಣಕ್ಕೆ ಅರ್ಚಕತನವನ್ನು ನಿರ್ವಹಿಸಿದರೆ ಭಕ್ತರಿಗೆ, ಊರಿಗೆ, ಕ್ಷೇತ್ರಕ್ಕೆ ಒಳಿತಾಗುತ್ತದೆ. ಅಂಥ ಸೇವೆಯನ್ನು ಐವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಉಮಾಮಹೇಶ್ವರನ ಸನ್ನಿಧಿಗೆ ಗಣಪತಿ ಶಾಸ್ತ್ರಿಗಳು ಸಲ್ಲಿಸುತ್ತಾ ಬಂದ ಕಾರಣ ಭಕ್ತರ ಅಭಿಷ್ಟಗಳು ನೆರವೇರಿದೆ, ಕ್ಷೇತ್ರ ಬೆಳೆದಿದೆ, ಊರಿಗೂ ಕ್ಷೇಮವಾಗಿದೆ, ಶಾಸ್ತ್ರಿಗಳಿಗೂ ಗೌರವ ಮತ್ತು ಇತರೆ ಒಳಿತಾಗಿದೆ ಎಂದು ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯದ ಸೇವಾನಿವೃತ್ತ ಪ್ರಸಿದ್ಧ ವೈದಿಕ ಸುಬ್ರಹ್ಮಣ್ಯ ಭಟ್ ಹೇಳಿದ್ದಾರೆ. ಅವರು ಗಣಪತಿ ಶಾಸ್ತ್ರಿಗಳು ಹೊಸಕುಳಿ ಗ್ರಾಮದ ಪ್ರಸಿದ್ಧ ಉಮಾಮಹೇಶ್ವರ ದೇವಾಲಯದ ಪ್ರಧಾನ ಅರ್ಚಕರಾಗಿ ಐವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಇಳಿ ವಯಸ್ಸಿನಲ್ಲಿ ನಿವೃತ್ತಿ ಹೊಂದಿದ ಕಾರಣ ಗ್ರಾಮಸ್ಥರು, ದೇವಾಲಯ ಸಮಿತಿ ಮತ್ತು ಅವರಿಂದ ಪಾಠ ಕಲಿತ ಶಿಷ್ಯರಿಂದ ಸನ್ಮಾನ ಪಡೆದು ಬೀಳ್ಕೊಡುವ ಸಮಾರಂಭದಲ್ಲಿ ಮಾತನಾಡಿದರು. ಅತಿಥಿಗಳಾದ ಮಂಜುನಾಥ್ ಭಟ್ ಮತ್ತು ಪತ್ರಕರ್ತ ಜಿಯು ಭಟ್ ಮತ್ತು ಅಭಿಮಾನಿಗಳು, ಶಿಷ್ಯರು ಶಾಸ್ತ್ರಿಗಳ ಕೊಡುಗೆಯನ್ನು ಸ್ಮರಿಸಿದರು. ಶಿಕ್ಷಕ ಸಂದೀಪ್ ಭಟ್ ಅಭಿನಂದನಾ ಭಾಷಣ ಮಾಡಿದರು. ಶಾಸ್ತ್ರಿ ದಂಪತಿಗಳಿಗೆ ಚಿನ್ನದ ಉಂಗುರ, ರುದ್ರಾಕ್ಷಿ, ರೇಷ್ಮೆ ವಸ್ತ್ರ ನೀಡಿ ಸನ್ಮಾನಿಸಲಾಯಿತು. ಸೇವಾ ಮಂಡಳಿ ಅಧ್ಯಕ್ಷ ರಾಧಾಕೃಷ್ಣ ಭಟ್ ಅಲೇಕ್ ಅಧ್ಯಕ್ಷತೆ ವಹಿಸಿದರು. ಪ್ರೊಫೆಸರ್ ಪ್ರಶಾಂತ್ ಹೆಗಡೆ ಮೂಡಲಮನೆ ಕಾರ್ಯಕ್ರಮ ನಿರ್ವಹಿಸಿದರು. ಕಾರ್ಯದರ್ಶಿ ಪ್ರಕಾಶ್ ಹೆಗಡೆ ವಂದಿಸಿದರು.